ಕೆಲವು ದಿನಗಳ ಹಿಂದೆ ನಾನು ಹೀಗೆ Star Plus ನಲ್ಲಿ ಸಿಯಾಕೆ ರಾಮ್ ಅನ್ನೋ Serial ನ ಒಂದು ಎಪಿಸೋಡ್ ನೋಡ್ತಾ ಇದ್ದೆ. ಹೆಸರೇ ಹೇಳೋಂಗೆ ಇದು ರಾಮಾಯಣದ ಕಥೆ. ರಾಮಾಯಣ ಅಂದ್ಮೇಲೆ ಅನ್ಡೌಟೆಡ್ಲಿ ರಾವಣ ಇರ್ಲೇಬೇಕು ಅಲ್ವಾ? ಆ ರಾವಣನ ನೋಡಿ ಈ ಆಕ್ಟರ್ ನಾನೆಲ್ಲೋ ನೋಡಿದ್ದೀನಲ್ಲ ಅಂತ ಅನ್ಸ್ತು. ಸ್ವಲ್ಪ ಹೊತ್ತು ಮೆದುಳಿನ ಕುದುರೆ ಓಡಿಸಿದ ನಂತರನೇ ಗೊತ್ತಾಗಿದ್ದು ಅದು ನಮ್ಮ Karthik Jayaram ಉರ್ಫ್ JK ಅಂತ. ನಿಮ್ಮಲ್ಲಿ ಸುಮಾರು ಜನರಿಗೆ ಈ ವಿಷಯ ಈಗಾಗ್ಲೇ ಗೊತ್ತಿರ್ಬೋದಲ್ವಾ? ನನ್ನ ನಿರ್ಲಕ್ಷ್ಯಕ್ಕೆ ಏನ್ ಹೇಳೋದು, ನನ್ನ ಗಮನಕ್ಕೆ ಯಾಕೋ ಈ ವಿಷಯ ಬಂದಿರ್ಲೇ ಇಲ್ಲಪ್ಪ. ಈ Serial ಗೋಸ್ಕರ JK ಅವ್ರು ಏನ್ ಅವತಾರ ಕಟ್ಟಿದ್ದಾರೆ ಅಂತೀರಿ? ಸೂಪರ್ ಆಕ್ಟಿಂಗು, ಸೂಪರ್ ಲುಕ್ಸು, ನಾನಂತೂ ಫುಲ್ ಇಂಪ್ರೆಸ್ಸು. Kannada ದ ನಟ ನಟಿಯರು ಪರಭಾಷೆ ಕಿರುತೆರೆಯಲ್ಲಿ ಆಕ್ಟ್ ಮಾಡಿರೋ ಉದಾಹರಣೆಗಳನ್ನು ನೋಡೋಣ. Vinaya Prasad. ಗಣೇಶನ ಮದುವೆ ಚಿತ್ರದಲ್ಲಿ ಅನಂತ್ನಾಗ್ ಅವರ ಲೀಡಿಂಗ್ ಲೇಡಿಯಾಗಿ ಮಿಂಚಿದ್ದ Vinaya Prasad ಅವರು ಹಲವು ಭಾಷೆಗಳ ಚಿತ್ರಗಳನ್ನ ಮಾಡಿದ್ದಾರೆ. ಅದರ ಜೊತೆಗೆ ಮಲಯಾಳಂ ಭಾಷೆಯಲ್ಲಿ ಹಲವಾರು ಸೀರಿಯಲ್ಗಳನ್ನು ಮಾಡಿದ್ದಾರೆ. ಏಷ್ಯಾನೆಟ್, ಮನೋರಮಾ ಮತ್ತು ಸೂರ್ಯ ಟಿವಿಗಳಲ್ಲಿ ಅವರ ಕೆಲವು ಸೀರಿಯಲ್ಗಳನ್ನ ನೀವು ನೋಡಿರ್ಬೋದು. Sridhar. ಅಮೃತ ಗಳಿಗೆ ಚಿತ್ರದಿಂದ Kannada ಚಿತ್ರರಂಗಕ್ಕೆ ಕಾಲಿಟ್ಟು ತಮ್ಮ ಭರತನಾಟ್ಯದ ಕಲೆಯನ್ನ ಮೆರೆಸಿದ Sridhar ಅವರು ETV ತೆಲುಗಿನಲ್ಲಿ ಬರ್ತಾ ಇದ್ದ ಶಿವಲೀಲಲು ಎಂಬ ಧಾರಾವಾಹಿಯಲ್ಲಿ ಶಿವನ ವೇಷ ಧರಿಸಿ ಮನೆ ಮಾತಾಗಿದ್ರು. Kannada ದ ಹಿರಿತೆರೆಯಿಂದ ಪರಭಾಷಾ ಕಿರುತೆರೆಗೆ ಹೋದವರು ಇನ್ನು ತುಂಬಾ ತುಂಬಾ ಜನ ಆಕ್ಟರ್ಸ್ ಇದ್ದಾರೆ. ನಿಮಗೆ ನೆನಪಿರೋರು, ನಿಮಗೆ ಇಷ್ಟ ಆಗಿರೋರು ಯಾರಾದ್ರೂ ಇದ್ರೆ ನಮಗೆ ಕಮೆಂಟ್ಸ್ ಬಾಕ್ಸ್ ನಲ್ಲಿ ತಿಳಿಸಿ. ಇನ್ನಷ್ಟು ನ್ಯೂಸ್ಗಾಗಿ Sandalwood ಸೆಂಟ್ರಲ್ಗೆ Subscribe ಮಾಡೋದಕ್ಕೆ ಮರಿಬೇಡಿ.
ಹಾಯ್, ನಾನು ನಿಮ್ಮ JK. ನೀವು ನೋಡ್ತಾ ಇರೋ Sandalwood Central. Please subscribe ಮಾಡಿ. Keep watching.